ಸುಮ್ನೆ ಕೇಳ್ತಾ ಇದೀವಿ ಅಂತ ಏನ್ ಬಾಯಿಗೆ ಬಂದಾಗ ಮಾತಾಡೋದಲ್ಲ. ಈಗ ಪಾರ್ಲಿಮೆಂಟ್ ನಲ್ಲಿ ಏನ್ ನಡೀತದೆ ಹೇಳಿ ಸರ್?
ಬೆಲ್ಲದ ಪ್ರಿಯಾಂಕ್ ಅವರೇ,
ಎಲ್ಲ
ಪ್ರಿಯಾಂಕ್ ಅವರೇ, ನೀವು ಪಾರ್ಲಿಮೆಂಟ್ ಮಾತಾಡ್ಲಿ. ಪ್ರಿಯಾಂಕ್ ಅವರೇ, ಇಲ್ಲಿ ಯಾಕೆ ಮಾತಾಡ್ತಾರೆ ಪಾರ್ಲಿಮೆಂಟ್ ಸಬ್ಜೆಕ್ಟ್ ಅನ್ನು? ಅದು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿ.
ಮಾತಾಡಿ, ಬರೋ ಪ್ರಚಾರಕ್ಕೆ ಅಷ್ಟೇ.
ಪ್ರಿಯಾಂಕ್ ಅವ್ರು ಕೂತ್ಕೊಳ್ಳಿ ಈಗ.
ಮಂತ್ರಿಗಳು ಕೇಳ್ತಾ ಇದಾರೆ, ರೆಕಾರ್ಡಿಂಗ್ ಹೋಗ್ತಾ ಇದೆ, ಮಾಧ್ಯಮ ಸ್ನೇಹಿತರಿದ್ದಾರೆ, ಇನ್ನೇನ್ ಬೇಕು ನಿಮ್ಗೆ?
ಆಯ್ತು, ನೀವು ಕೂತ್ಕೊಳ್ಳಿ.
70 mm ತೋರಿಸ್ಬೇಕಾ ಎಲ್ಲ?
ಪ್ರಿಯಾಂಕ್ ಅವ್ರು ಕೂತ್ಕೊಳ್ಳಿ.
ನಿಮ್ಗೆ ಯಾಕೆ ಬರ್ತದೆ?
ಆಯ್ತು ಆಯ್ತು, ನೀವು ಕೂತ್ಕೊಳ್ಳಿ, ಈಗ ಮಾತಾಡ್ಬೇಡಿ.
ಇಲ್ಲ, ಕಾಂಗ್ರೆಸ್ ಕಾರ್ಯಕರ್ತರಿಗೆ
ಆಯ್ತು, ನಾನು ಮಾತಾಡ್ತಾರೆ, ಉತ್ತರ ಕೊಡ್ತೇನೆ.
ದುರುಪಯೋಗ ಮಾಡ್ತಾ ಇದ್ದಾರೆ.
ಮಾತಾಡೋದ್ರ ಬಗ್ಗೆ ಮಾತಾಡಿದೆ. ಮಾನ್ಯ ಅವ್ರಿಗೆ ಕೊಡಿಸ್ರಿ, ನಾ ಮಾತಾಡ್ತಾ ಇದ್ದೇನೆ, ಕುಡಿಸ್ರಿ ಅವ್ರು.
ಸದನದಲ್ಲಿ ಜವಾಬ್ದಾರಿಯಿಂದ ಮಾತಾಡ್ಲಿ.
ಯಾರು ಮಾತಾಡ್ಬೇಕು? ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಳ್ಳಿ ಈಗ. ಈಗ
ಏನ್ ಅಲಿಗೇಷನ್ ಇದೆ ಕೊಡಿ.
ನೀವು ಸ್ವಲ್ಪ ದಯಮಾಡಿ ಕುದೋರ್ ಕುದೋರ್ ಕುದೋರ್.
ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಈಗ ಒಂದ್ ಸೆಕೆಂಡ್.
ನಾನು ಬಹಳ ಜವಾಬ್ದಾರಿಯಿಂದ ಹೇಳಿದೆ.
ಆಯ್ತು, ಅವ್ರು ಏನ್ ಹೇಳ್ತಾರೆ ಹೇಳ್ಬೇಕಲ್ಲ.
ನಾನು ಬಹಳ ಜವಾಬ್ದಾರಿಯಿಂದ ಈ ಅಪವಾದನೆ ಮಾಡ್ತಾ ಇದ್ದೇನೆ.
ಈಗ ಒಂದ್ ಸೆಕೆಂಡ್, ಮೆಲ್ಲ ನಿಮ್ಮ ಒಂದು ನೋ.
ಬಹಳ ಜವಾಬ್ದಾರಿಯಿಂದ ಈ ಅಪವಾದನೆ ಮಾಡ್ತಾ ಇದ್ದೇನೆ.
ಪ್ರಿಯಾಂಕ್ ಅವರೇ, ಬೆಲ್ಲದವ್ರೆ, ನೀವು
ಇದು ವಾರ್ತಾ ಮತ್ತು ಇಲಾಖೆ ಇದನ್ನು ಕವರ್ ಮಾಡಿದ್ರೆ ಈ ತೊಂದರೆ ಬರ್ತಿದ್ದಿಲ್ಲ. ಆಮೇಲೆ ದೂರದರ್ಶನ ಕೂಡ ಕವರ್ ಮಾಡ್ಲಿಕ್ಕೆ.
ಒಂದ್ ಸೆಕೆಂಡ್, ಬೆಲ್ಲದವ್ರೆ, ನೀವು ಇಲ್ಲಿ ಕೇಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಆಮೇಲೆ ಎರಡನೇ ವಿನಂತಿಯನ್ನು ಕೂಡ ನಿನ್ನೆ ನಾವು BSc ನಿಮ್ಗೆ ಮಾತಾಡಿದ್ದೀವಿ. ಕೆಲವು ಮಂತ್ರಿಗಳು ಅನಾವಶ್ಯಕವಾಗಿ ಎಲ್ಲಾ ವಿಷಯಕ್ಕೂ ಎದ್ ನಿಲ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡ್ರಿ ಅಂತ ಹೇಳಿ ನಿನ್ನೆ BSc ಚರ್ಚೆ ಆಯ್ತು.
ಆಯ್ತು, ನೀವು ಫಸ್ಟ್ ಕಟ್ಟ ನಾನು
ಅದ್ರ ಬಗ್ಗೆ ಕೂಡ ನೀವು ಗಮನ ಹರಿಸಬೇಕು.
ಹೇಳ್
ಒಂದು ಇದನ್ನ ಕವರ್ ಮಾಡ್ರಿ, ಎರಡನೇದು ಅನಾವಶ್ಯಕವಾಗಿ ಸಬ್ಜೆಕ್ಟ್ ವಿಷಯದಲ್ಲಿ ಕೂಡ ಮಂತ್ರಿಗಳು ಹೇಳ್ತಾರೆ, ಅದ್ರ ಬಗ್ಗೆ ಕೂಡ ತಾವು ಗಮನ ಹರಿಸ್ರಿ.
ಅಂದ್ರೆ ಸರ್ಕಾರದ ಬಗ್ಗೆ ಇಲ್ಲ ಸಲ್ಲದ್ ಹೇಳಿದ್ರೆ ನಾವು ಕುತ್ಕೊಂಡು ಕೇಳ್ಬೇಕು.
ಅಲ್ಲ ಸಭಾಧ್ಯಕ್ಷರೇ,
ಈಗ
ಏನ್ ಅಧ್ಯಕ್ಷರೇ ಇದು?
ಆಯ್ತು, ಒಂದ್ ಸೆಕೆಂಡ್.
Is this the demand of the opposition?
ಆಯ್ತು, ಅವ್ರು ಏನೋ ಹೇಳ್ತಾರೆ, ನೀವ್ ಯಾಕೆ ಗಡಿಬಿಡಿ ಮಾಡ್ತೀರಿ?
ಅವ್ರೇನಾದ್ರೂ ಹೇಳ್ಬೋದು ಅಧ್ಯಕ್ಷರೇ, ಎಲ್ಲ ಪಾಕ ಮಾಡ್ತೀರಲ್ಲ.
ಅವ್ರು ಏನಾದ್ರು ಮಾತಾಡ್ತಾರೆ, ಮಾತಾಡ್ತಾರೆ, ಅದಕ್ಕೆ ಯಾಕೆ ನೀವು ಬರೀ ನಿಷ್ಪಕ್ಷ ಮಾಡ್ತೀರಿ?
ಅವರು ಮಾತನಾಡುವಾಗ ಯಾರಾದ್ರೂ ಧ್ವನಿ ಕೂಡಿಸ್ಬೇಕು.
ಈಗ ಇಲ್ಲಿ ಹೇಳ್ದು ಕೇಳಿ ಮಂತ್ರಿ ಅವರೇ, ಈಗ ನಾನು ಒಂದು ಮಾತಾಡಿ ಕೇಳಿ.
ಸರ್ಕಾರದವರು ಎದ್ದಿದ್ದು ಮಾತಾಡ್ಬೇಕಾದ್ರೆ ಏನ್ ಅವ್ರು ಹೇಳಿದ್ ಸುಳ್ಳಂದ್ರೆ ನಾವು ಕೇಳ್ಕೊಂಡಿರ್ಬೇಕಾ?
ನೀವು ಅರ್ಧ ಗಂಟೆ ಜಾಸ್ತಿ ನಡೆಸಿ ಸಂಜೆ, ಇದನ್ನ ಸರಿ ಮಾಡೋ ತನಕ ಸಭೆ ನಡೆಯ.
ಆಯ್ತು, ಒಂದು ಸಮಾಧಾನ ಇದೀನಪ್ಪ.
ಎಲ್ಲ ನೀವಿಟ್ಟೋಗಿರೋದೇ ಇದು,
ನಾನು ಹೇಳ್ದು ಕೇಳಿ.
ಮಾಡಿದಂತ ವ್ಯವಸ್ಥೆ ಇದು, ನಾವೆಲ್ಲ ಆಪೋಸಿಷನ್ ಮಾತಾಡ್ಬೇಕಾದ್ರೆ ಅವಕಾಶನೇ ಇರ್ಲಿಲ್ಲ ನಿಮ್ದೆಲ್ಲ.
ಆಯ್ತು, ನಾನು ಆಯ್ತು ಆಯ್ತು, ಮಾತಾಡ್ದು ಕೇಳಿ. ಈಗ ಒಂದ್ ಸೆಕೆಂಡ್,
ಅಧ್ಯಕ್ಷರೇ, ಒಂದೇ ನಿಮಿಷ. ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದ್ ಸೆಕೆಂಡ್.
ಇಲ್ಲ, ಪಕ್ಷದ ಹೆಸರು ಹೇಳ್ತೀರಾ, ನಮ್ ಕಾರ್ಯಕರ್ತರು ನಡೆಸ್ತೀರಾ ಅಂತೀರಾ, ಸುಮ್ ಕೊಡ್ಬೇಕಾ?
ಈಗ ನೀವು ಯಾಕೆ ಮಾತಾಡ್ತೀರಿ ಇವರೇ?
ನೋಡಿ, ಈಗ ಬಂದು ನೀವು ಹಿಂದಕ್ಕೆ ನೋಡಿ, ಹಿಂದಕ್ಕೆ ನೋಡ್ರಿ,
ಹೇಳ್ಬೇಕಾ? ಅಲ್ಲಿ ಈಗ ಬೆಳಿಗ್ಗೆ ಎದ್ದಿನ ನಾನು. ನೋಡ್ರಿ, ಎಷ್ಟ್ ಸಲ ಕಾಣಿಸ್ತೀನಿ ನೋಡ್ರಿ.
ನೋಡಿ.